Hi friends, welcome back to my channel. ಹೆಂಗಿದ್ದೀರಿ ಎಲ್ಲರೂ? ನಾವಂತರೂ ಆರಾಮಾಗಿದ್ದೀವ್ರಿ, ನೀವು ಕೂಡ ಆರಾಮಾಗಿದ್ದೀರಿ ಅನ್ಕೊಂಡು ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಎಂಡ್ವರೆಗೂ ನೋಡಿ, ಇಷ್ಟ ಆದ್ರೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿ. ಈ ವಿಡಿಯೋದಲ್ಲಿ ನಾನು ಡ್ರೈ ಫ್ರೂಟ್ಸ್ ಲಡ್ಡು ಹಾಗೆ dry fruits powder ಮಾಡೋದನ್ನ ತೋರಿಸಿದ್ದೀನಿ. ಮಕ್ಳು ಹೇಗಂದ್ರ ಚಾಕ್ಲೇಟ್ ಇಷ್ಟಪಟ್ಟಷ್ಟು ಡ್ರೈ ಫ್ರೂಟ್ಸ್ನ ಇಷ್ಟಪಟ್ಟು ತಿನ್ನಲ್ರಿ. ಹಾಗಾಗಿ ಸ್ವಲ್ಪ ಸ್ವೀಟ್ಸ್ ಎಲ್ಲ ಆ್ಯಡ್ ಮಾಡಿ ನಾವು ಲಡ್ಡು ಎಲ್ಲ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರ. ಹಾಗಾಗಿ ಇವಾಗ ನಾನು ಡ್ರೈ ಫ್ರೂಟ್ಸ್ ಲಡ್ಡು ಮಾಡಕ ಎಲ್ಲ ರೆಡಿ ಮಾಡ್ಕೊಳ್ಕತ್ತೀನಿ ರೀ. ಮನೆಯಲ್ಲೇ ಸಿಂಪಲ್ ಆಗಿ ಡ್ರೈ ಫ್ರೂಟ್ಸ್ ಲಡ್ಡು ಮಾಡ್ಕೋಬಹುದು. ಸಣ್ಣ ಮಕ್ಳಿಗೆಲ್ಲ ಕೊಟ್ರೆ ಇಷ್ಟಪಟ್ಟು ತಿನ್ನುವಂತ ಲಡ್ಡು ಹೇಗ್ ಮಾಡೋದಂತ ಹೇಳಿ ನೋಡಮ್ರಿ. ಮೊದಲನೇದಾಗಿ ನಾನು ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಬಾದಾಮಿನ ಹುರ್ಕೊಂಡಿದ್ದೀನಿ. ಬಾದಾಮಿ ಹುರಿದ ನಂತರ ಇವಾಗ ಗೋಡಂಬಿನೂ ಸಹ ಹುರ್ಕೋತಾ ಇದ್ದೀನಿ. ಸ್ವಲ್ಪ ಈ ತರ ಡ್ರೈ ಫ್ರೂಟ್ಸ್ ಎಲ್ಲ ಹುರಿಯುವಾಗ ದಿಪ್ಪ ಇರ್ತಾವಲ್ರಿ ಕಡಾಯಿಯಲ್ಲಿ, ಯಾವುದೇ ಪಾತ್ರೆಯಲ್ಲಿ ಸ್ವಲ್ಪ ದಿಪ್ಪಾಗಿರೋದನ್ನ ಬಳಸ್ಬೇಕು. ಯಾಕಂದ್ರೆ ಬಾಳ ತೆಳುವಾಗಿತ್ತಂದ್ರ ಈ ತರ ಹೊಗಿ ಬಂದ್ ಬಿಡ್ತದ್ರಿ, ಸಡನ್ಲಿ ಜಲ್ದಿ ಹೊತ್ ಬಿಡ್ತಾವು. ತುಂಬಾ ಮೀಡಿಯಂ ಫ್ಲೇಮ್ ಅಲ್ಲೇ ಇಟ್ಟು ನಿಧಾನವಾಗಿ ಹುರ್ಕೋಬೇಕಾಗ್ತದ, ಇಲ್ಲಂದ್ರ ಡ್ರೈ ಫ್ರೂಟ್ಸ್ ಬೇಗನೆ ಹೊತ್ ಬಿಡ್ತಾವ್ರಿ. ನಾ ತಗೊಂಡಿರೋ ಕಡಾಯಿ ಸ್ವಲ್ಪ ಬಾಳ ತೆಳುವಾಗದ್ರಿ ತಳದಾಗ, ಹಾಗಾಗಿ ಹೊಗಿ ಎದ್ ಬಿಡ್ಲತ್ತಿತ್ತು. ಈ ಕಡಾಯಿ ಒಳಗ್ರಿ ಮೀಡಿಯಂ ಫ್ಲೇಮ್ ಅಲ್ಲೇ ಇಟ್ಟಿದ್ದೆ, ಆದ್ರೂನು ಇಷ್ಟೊಂದು ಹೊತ್ತು ಬಿಡ್ಲತ್ತಿತ್ತು ಬೇಗ ಬೇಗನೆ. ಹಾಗೆ ಸ್ವಲ್ಪ ಗೋಡಂಬಿನೂ ಹುರ್ಕೊಂಡು ತೆಗ್ದೆ.
ಗೋಡಂಬಿ.
ಗೋಡಂಬಿ ತೆಗ್ದ್ಬಿಟ್ಟು ಮತ್ತ ಅದೇ ಕಡಾಯಿಗೆ ಸ್ವಲ್ಪ ಪಿಸ್ತಾ ಹಾಕೊಂಡಿದೀನಿ. ಹಾಗೆ ವಾಲ್ನಟ್ ಸಹ ಸೇರ್ಸ್ಕೊಂಡಿದೀನಿ ರೀ. ವಾಲ್ನಟ್ ಅಂತ ಬ್ರೈನ್ ಡೆವಲಪ್ಮೆಂಟಿಗೆ ಬೆಸ್ಟ್ ಅಂತ ಹೇಳ್ಬೋದು. ಡ್ರೈ ಫ್ರೂಟ್ಸ್ ಒಳಗೆ ವಾಲ್ನಟ್ ಬ್ರೈನ್ ಡೆವಲಪ್ಮೆಂಟಿಗೆ ಬೆಸ್ಟ್ ಅಂತ ಹೇಳ್ಬೋದ್ರಿ. ಹಾಗಾಗಿ ಸ್ವಲ್ಪ ವಾಲ್ನಟ್ ಸಹ ಹಾಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಸ್ವಲ್ಪ ತುಪ್ಪ ಆ್ಯಡ್ ಮಾಡ್ಕೊಂಡು ಎಲ್ಲಾನು ಹುರ್ಲಿಕತ್ತಿದ್ದೆ ರೀ. ನಾನು ಇವಾಗ ಲಡ್ಡು ರೆಡಿ ಮಾಡಕ ಇದನ್ನ ಹುರಿತಾ ಇರೋದು. ಕಡಾಯಿ ಒಳಗ ಹುರಿಯುವಾಗ ಬಾಳೆ ಹೊಗಿ ಬರ್ಲಕತ್ತೈತ್ರಿ, ಸ್ವಲ್ಪ ನೀಟಾಗಿ ಹುರಿಯಕ್ ಆಗಲಾಗಿತ್ತು. ಹಾಗಾಗಿ ನಾನು ಹಂಚಿಗೆ ಹಾಕೊಂಡೆ ರೀ. ನನ್ನ ಹತ್ರ ದಿಪ್ಪಾಗಿರೋ ಪಾತ್ರೆ ಇಲ್ಲ, ಹಾಗಾಗಿ ಹಂಚನ್ನೇ ಬಳಸ್ಕೊಂಡೆ ನಾನು ಇವತ್ತ. ಹಂಚ್ ಮೇಲೆ ಎಲ್ಲ ಡ್ರೈ ಫ್ರೂಟ್ಸ್ ಹುರ್ಲಾಕತ್ತೀನ್ರಿ.
ಇವಾಗ ನಾನು ಕರ್ಬೂಜ್ ಸೀಡ್ಸನ್ನ ಹಾಕೊಂಡು ಹುರ್ಲಾಕತ್ತೀನಿ. ಹಾಗೆ ಸ್ವಲ್ಪ ಸನ್ಫ್ಲವರ್ ಸೀಡ್ಸ್ನು ಸಹ ಹಾಕೊಂಡಿದ್ದೀನಿ. ಆಲ್ಮೋಸ್ಟ್ ಎಲ್ಲ ಡ್ರೈ ಫ್ರೂಟ್ಸನ್ನ ಮಿಕ್ಸ್ ಮಾಡಿಬಿಟ್ಟೆ ನಾನು ಜಾಸ್ತಿ ಪೌಡ್ರ್ ಮಾಡಿ ಇಡ್ತೀನಿ ರೀ ನನ್ನ ಮಗಳಿಗೆ. ಅವಳು ಹಾಗೆ ಆದ್ರೆ ತಿನ್ನಲ್ಲಲ್ರಿ ನೀಟಾಗಿ, ಅದಕ್ಕೋಸ್ಕರ ಪೌಡ್ರ್ ಮಾಡಿಟ್ರೆ ಡೈಲಿ ಸ್ವಲ್ಪ ಸ್ವಲ್ಪ ಆದರೂ ಹಾಲೊಳಗೆ ಹಾಕಿ ಕೊಡ್ಬೋದು, ಲಡ್ಡುನು ಸಹ ಕೊಡ್ಬೋದು. ಅದಕ್ಕೋಸ್ಕರ ಈ ಥರ ಮಾಡಿ ಇಟ್ಕೋತೀನಿ. ಹಾಗೆ ಸ್ವಲ್ಪ ಪಂಪ್ಕಿನ್ ಸೀಡ್ನು ಸಹ ಸೇರಿಸ್ಕೊಂಡಿದ್ದೀನಿ. ಇವಾಗ ಇದಕ್ಕೇನೆ ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಸ್ವಲ್ಪ ನೀಟಾಗಿ ಹುರ್ಕೊಳ್ಳೋಣ. ಹುರಿಯುವಾಗ ಮಾತ್ರ ಭಾಳ ಹುಷಾರಾಗಿ ಹುರ್ಕೋಬೇಕಾಗ್ತದ್ರಿ. ಮೀಡಿಯಂ ಫ್ಲೇಮಲ್ಲೇ ಇಟ್ಕೊಂಡು ನಾನು ಇವಾಗ ಇದನ್ನ ಹುರ್ಕೊಂಡಿದ್ದೀನಿ. ಸ್ವಲ್ಪ ಕಲರ್ ಸಹ ಚೇಂಜ್ ಆಗ್ಯದ ನೋಡ್ಬೋದು. ಇವಾಗ ಇದು ನೀಟಾಗಿ ಹುರಿದದ್ರಿ. ಇದನ್ನ ತೆಗೆದು ಬಿಡೋಣ ಒಂದ್ ಪಾತ್ರೆಗೆ. ನಾ ಏನ್ ಮಾಡೀನ್ರಿ, ಮೊದಲು ಕಡಾಯಿದಾಗ ಏನ್ ಹುರ್ಕೊಂಡಿಟ್ಟೀನಿ ಅದನ್ನ ಮತ್ತೊಂದ್ಸಲ ಫ್ರೈ ಮಾಡ್ಕೊಂಡೆ ನಾನು ಹಂಚೊಳಗ್ ಹಾಕೊಂಡು. ಯಾಕಂದ್ರ ಅದು ನೀಟಾಗಿ ಹುರ್ದಿದ್ದಿಲ್ಲ, ಅರ್ಧಂಬರ್ಧ ಆಗಿತ್ತು. ಹಾಗಾಗಿ ಮತ್ತೆ ಸ್ವಲ್ಪ ಅದನ್ನ ಇದಕ್ ಹಾಕೊಂಡು ಹುರ್ಕೊಂಡಿಟ್ಟೆ. ಹಾಗೆ ಇದಕ್ಕ ನಾನು ಸ್ವಲ್ಪ ಮಕಾನ ಸಹ ಸೇರ್ಸ್ಕೊತೀನ್ರಿ. ಯಾಕಂದ್ರ ಬೋನ್ಸ್ ಎಲ್ಲ ಡೆವಲಪ್ಮೆಂಟಿಗೆ ಮಕಾನ ಬೆಸ್ಟ್ ಅಂತ ಹೇಳ್ಬೋದು. ಅದಕ್ಕ ಸ್ವಲ್ಪ ಮಕಾನ ಸಹ ಹುರ್ಕೋತಾ ಇದ್ದೀನಿ. ಸ್ವಲ್ಪ ತುಪ್ಪ ಆ್ಯಡ್ ಮಾಡ್ಕೊಂಡು ನೀಟಾಗಿ ಹುರ್ಕೋತೀನಿ. ಅಂದ್ರ ಇದು ಸ್ವಲ್ಪ ಕ್ರಿಸ್ಪಿ ಆಗುವವರೆಗೂ ಹುರಿಬೇಕಾಗ್ತದ್ರಿ. ಹಸಿ ಮಕಾನ ಯೂಸ್ ಮಾಡೋದು ಒಳ್ಳೇದಲ್ಲ ಅಂತ ಹೇಳ್ತಾರ. ಆ ತಿನ್ನೋ ಟೈಮ್ನಾಗಾದ್ರೂ ಸ್ವಲ್ಪ ಈ ರೀತಿ ರೋಸ್ಟ್ ಮಾಡಿ ತಿನ್ಬೇಕಂತಾರಿ. ಇವಾಗ ಇದೇ ತರ ನಾನು ಪೌಡರ್ ಮಾಡ್ಕೋಕನು ಸಹ ಎಲ್ಲ ಡ್ರೈ ಫ್ರೂಟ್ಸ್ ಹುರಿದು ಇಟ್ಕೊಂಡಿದ್ದೀನಿ.
ಉಂಡೆ ಮಾಡೋ ಸಂಬಂಧ ಡ್ರೈ ಫ್ರೂಟ್ಸ್ ಎಲ್ಲ ಹುರಿದು ಇಟ್ಕೊಂಡಿನಿ ರೀ. ಡ್ರೈ ಫ್ರೂಟ್ಸ್ ಒಳಗೆ ಪಂಪ್ಕಿನ್ ಸೀಡ್ಸ್, ಸನ್ಫ್ಲವರ್ ಸೀಡ್ಸ್, ಹಾಗೆ ವಾಟರ್ ಮೆಲನ್ ಸೀಡ್ಸ್ ತೊಗೊಂಡಿದ್ದೀನಿ. ಸ್ವಲ್ಪ ಕೊಬ್ಬರಿ ತೊಗೊಂಡಿದ್ದೀನಿ. ಅದನ್ನು ಹೆರ್ಚ್ಬಿಟ್ಟು ಹಾಗೆ ಸ್ವಲ್ಪ ಕೊಯ್ದುಬಿಟ್ಟು ಹಾಕ್ಕೊಂಡೆ, ಸ್ವಲ್ಪ ಹೆರ್ಚಕ್ಕೆ ಕಷ್ಟ ಅನ್ಸ್ಲತ್ತಿತ್ತು. ಹಾಗೆ ಶೇಂಗಾ ಬೀಜ, ಎಳ್ಳು ಎಳ್ಳು ಸಹ ಸ್ವಲ್ಪ ಹುರ್ಕೊಂಡಿದ್ದೀನಿ. ಹಾಗೆ ಮಖಾನ ತೊಗೊಂಡಿದ್ದೀನಿ. ಸ್ವಲ್ಪ ಗೋಡಂಬಿ, ಬಾದಾಮಿ, ಪಿಸ್ತಾ, ಹಾಗೆ ವಾಲ್ನಟ್ ಎಲ್ಲ ಡ್ರೈ ಫ್ರೂಟ್ಸ್ನ ನೀಟಾಗಿ ಹುರ್ಕೊಂಡು ಇಟ್ಕೊಂಡಿನಿ. ತುಪ್ಪದೊಳಗೆ ಎಲ್ಲ ಹುರ್ಕೊಂಡಿನಿ. ಇದಕ್ಕೆ ನಾನು ಸ್ವೀಟ್ನೆಸ್ಗೋಸ್ಕರ ಖಜೂರಿ ಬಳಸ್ಬೇಕು ಅಂದ್ಕೊಂಡಿನಿ ರೀ. ಹಾಗಾಗಿ ಖಜೂರಿನ ಸಹ ಬೀಜ ಎಲ್ಲ ಬಿಡಿಸಿ ಸ್ವಲ್ಪ ತುಪ್ಪದಲ್ಲಿ ಹುರಿದು ಇಟ್ಕೊಂಡಿದ್ದೀನಿ, ಸ್ಮೂತ್ ಆಗ್ಯದ. ಇವಾಗ ಇದನ್ನು ನೀಟಾಗಿ ಪೌಡ್ರ್ ಮಾಡ್ಕೊಂಬರ್ತೀನಿ. ಪೌಡ್ರ್ ಮಾಡಿಬಿಟ್ಟು ಅದರೊಳಗೆ ಸೇರಿಸಿ ನೀಟಾಗಿ ಮಿಕ್ಸ್ ಮಾಡಿ ಉಂಡೆ ಕಟ್ಬಿಟ್ರೆ ರೆಡಿ ಆಗ್ತದ್ರಿ ಡ್ರೈ ಫ್ರೂಟ್ಸ್ ಲಡ್ಡು. ಸಿಂಪಲ್ಲಾಗಿ ಮಾಡ್ಕೋಬೋದು, ಜಾಸ್ತಿ ಕಷ್ಟ ಏನಿಲ್ಲ. ತುಂಬ ದಿನಗಳಿಂದ ಡ್ರೈ ಫ್ರೂಟ್ಸ್ ತಂದು ಇಟ್ಟಿತ್ತು, ಮನೆಯೊಳಗೆ ಇಟ್ಟಿದ್ದೀವಿ. ಹಾಗಾಗಿ ಅದನ್ನು ಮಾಡೋದಾಗಲಿಲ್ಲ, ಊರು ಊರಿಗೆ ಹೋಗಿದ್ವಲ್ರಿ, ಅದಕ್ಕೋಸ್ಕರ ವೇಸ್ಟ್ ಆಗಬಾರ್ದು, ಇನ್ನು ಥಂಡಿಗೆ ಹುಳ ಅದ ಆತವ ಅಂತ ಹೇಳಿಬಿಟ್ಟು ಲಡ್ಡು ಹಾಗೆ ಪೌಡ್ರ್ ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊಂಡಿನಿ. ಈ ಕಡೆ ಪೌಡ್ರ್ ಸಂಬಂಧನೂ ಸಹ ಎಲ್ಲ ಹುರಿದು ಇಟ್ಕೊಂಡಿದ್ದೀನಿ ರೀ. ಬಾದಾಮಿ, ಗೋಡಂಬಿ ಎಲ್ಲ ಡ್ರೈ ಫ್ರೂಟ್ಸ್ ಇದಕ್ಕೂ ಸಹ ಹುರಿದು ಇಟ್ಕೊಂಡಿದ್ದೀನಿ. ಬಟ್ ಇದಕ್ಕೆ ಶೇಂಗಾ, ಕೊಬ್ಬರಿ, ಎಳ್ಳು ಏನು ಸೇರಿಸಿಲ್ಲ ರೀ ನಾನು ಪೌಡ್ರ್ ಮಾಡೋಕ್ಕೆ. ಬರೀ ಉಂಡೆ ಮಾಡೋಕ್ಕೆ ಮಾತ್ರ ಶೇಂಗಾ, ಎಳ್ಳು ಎಲ್ಲ ಸೇರಿಸ್ಕೊಂಡಿದ್ದೀನಿ. ಕೊಬ್ಬರಿ ಅದು ಸ್ವಲ್ಪ ಗಸಗಸೆನೂ ಸಹ ಸೇರಿಸಿದ್ದೆ ನಾನು, ಉಂಡೆಗೂ ಸೇರಿಸೀನಿ ಸ್ವಲ್ಪ. ಹಾಗೆ ಪೌಡ್ರಿಗೋಸ್ಕರನೂ ಸಹ ಸ್ವಲ್ಪ ಗಸಗಸೆ ಸೇರ್ಸೀನಿ ರೀ. ಗಸಗಸೆ ಮಕ್ಕಳಿಗೆ ಒಳ್ಳೇದಂತ ಹೇಳಿ ನಮ್ಮ ಕಡೆ ಅಂತಾರೆ, ಗಸಗಸೆ ಯೂಸ್ ಮಾಡೋದ್ರಿಂದ ನಿದ್ದೆ ಅದು ಸರಿಯಾಗಿ ಆಗ್ತದೆ ಅವ್ರಿಗೆ ಅಂತ ಹೇಳಿ ಅದಕ್ಕೋಸ್ಕರ ಗಸಗಸೆ ಸೇರಿಸ್ಕೊಂಡಿದ್ದೀನಿ ರೀ. ಎಲ್ಲನೂ ತುಪ್ಪದೊಳಗೆ ಹುರಿದು ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ಪೌಡ್ರ್ ಮಾಡ್ಕೊಂಡು ಬರೋಣ. ನೋಡಿದ್ರಲ್ಲ ಫ್ರೆಂಡ್ಸ್, ಎಲ್ಲ ಡ್ರೈ ಫ್ರೂಟ್ಸ್ ಎಲ್ಲ ನಾನು ಮಿಕ್ಸಿಗೆ ಹಾಕಿದ್ದೀನಿ. ಲಾ ಹಾಗೆ ಸ್ವಲ್ಪ ಖಜೂರಿನ ಈ ಥರ ತುಪ್ಪದಲ್ಲಿ ಹುರಿದು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಮಿಕ್ಸ್ನು ಮಾಡಿದ್ದೀನಿ. ಇದು ಮೇಲ್ಗಡೆ ಸ್ವಲ್ಪ ಅದ. ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿ ಉಂಡೆ ರೆಡಿ ಮಾಡಿದ್ರೆ ಉಂಡೆ ರೆಡಿ ಆಗ್ತವ. ಸಣ್ಣ ಮಕ್ಕಳಿಗೆ ಕೊಡೋಕೆ ನಡೀತದ್ರಿ. ಹಾಗೆ ಇಲ್ಲಿ ಪೌಡ್ರ್ ಸಹ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, dry fruits powder. ಸ್ವಲ್ಪ ಕಲ್ ಸಕ್ಕರೆ, ಏಲಕ್ಕಿ ಎಲ್ಲ ಹಾಕ್ಕೊಂಡಿದ್ದೀನಿ. ಸ್ವೀಟ್ನೆಸ್ಗೋಸ್ಕರ ಕಲ್ ಸಕ್ಕರೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಸ್ಮೆಲ್ ಬರಲಿ ಅಂತ ಹೇಳಿ ಏಲಕ್ಕಿ ಏಲಕ್ಕಿ ಫ್ಲೇವರ್ ಇಷ್ಟ ಆಗ್ತದಲ್ರಿ, ಹಾಗಾಗಿ ಏಲಕ್ಕಿ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ಉಂಡೆ ಮಾಡಿಡೋಣ, ಇದನ್ನು ಬಾಕ್ಸಲ್ಲಿ ಹಾಕಿಡೋಣ. ಇವಾಗ ಇದನ್ನು ಈ ಬಾಕ್ಸಲ್ಲಿ ಹಾಕಿಡ್ತೀನಿ. ಡೈಲಿ ಒಂದು ಸ್ಪೂನ್ನ ಹಾಲಲ್ಲಿ ಹಾಕಿ ಕೊಡೋಕೆ ಬರ್ತದ್ರಿ ನನ್ನ ಮಗಳಿಗೆ, ಅದಕ್ಕೋಸ್ಕರ ಈ ಬಾಕ್ಸಲ್ಲಿ ಹಾಕಿಡ್ಲಾಗ್ತೀನಿ.
ಅವಳಿಗೆ ಇವಾಗ ಹಲ್ಲು ಬಂದವ್ರಿ, ಆಲ್ಮೋಸ್ಟ್ ಒಂದು ಸ್ವಲ್ಪ ಹಲ್ಲು ಬಂದವ. ಬಟ್ ಆಕಿ ನೀಟಾಗಿ ತಿನ್ನಲ್ಲ, ಅದಕ್ಕೋಸ್ಕರ ಪುಡಿ ಮಾಡೇ ಇಟ್ಬಿಡ್ತೀನಿ ರೀ. ಡೈಲಿ ಸ್ವಲ್ಪ ಹಾಲಲ್ಲಿ ಹಾಕಿಕೊಟ್ರೆ ಅವಳಿಗೆ ಹೆಲ್ತಿಗೂ ಸಹ ಹೆಲ್ಪ್ ಆಗ್ತದಂತ ಹೇಳಿ. ನೋಡಿರಿ ಫ್ರೆಂಡ್ಸ್, ಅದೆಲ್ಲ ಮಿಕ್ಸಿ ಹಾಕಿ ಅದಕ್ಕೆ ಖಜೂರಿ ಎಲ್ಲ ಮಿಕ್ಸ್ ಮಾಡಿ ಈ ಥರ ಉಂಡೆ ಮಾಡೀನಿ ರೀ. ಡೈಲಿ ನನ್ನ ಮಗಳಿಗೆ ಒಂದು ಕೊಡ್ತೀನಿ. ಅವಳು ಇನ್ನೂ ಡ್ರೈ ಫ್ರೂಟ್ಸ್ ಪೂರ್ತಿಯಾಗಿ ತಿನ್ನಲ್ಲಲ್ಲ, ಹಾಗಾಗಿ ಎಲ್ಲ ಡ್ರೈ ಫ್ರೂಟ್ಸ್ ಮಿಕ್ಸ್ ಮಾಡಿ ಈ ಥರ ಲಡ್ಡು ಮಾಡಿಟ್ನಿ ಅಂದ್ರೆ ಆಲ್ಮೋಸ್ಟ್ ಎಲ್ಲ ಡ್ರೈ ಫ್ರೂಟ್ಸ್ ಹಾಕಿದ್ದೀನಿ ನನಗೆ ಗೊತ್ತಿರೋದು. ಹಾಗಾಗಿ ಡೈಲಿ ಒಂದು ಕೊಡ್ತೀನಿ ರೀ ನನ್ನ ಮಗಳಿಗೆ. ಈ ಥರ ಮಾಡಿ ಇಟ್ಕೊಂಡ್ಬಿಡ್ತೀನಿ ಸ್ವಲ್ಪ ಸ್ವಲ್ಪ. ಇದು ಒಂಥರ ಪ್ರೋಟೀನ್ ಲಡ್ಡು ಅಂತಲೂ ಹೇಳ್ಬೋದು. ಜಿಮ್ ಮಾಡೋರೆಲ್ಲ ಮಾಡ್ಕೊಂಡು ತಿನ್ಬೋದು ರೀ, ಬೆಸ್ಟ್ ಅಂತ ಹೇಳ್ಬೋದು.
ಮಾಡಿದ್ದೆ ತಡ ನನ್ನ ಮಗಳೂ ಸಹ ತಿನ್ಬೇಕಂತೇಳಿ ಹಠ ಮಾಡ್ಲತ್ತಳು. ಅವಳಿಗೂ ಸಹ ಒಂದು ಕೊಟ್ಟೆ, ತುಂಬ ಇಷ್ಟಪಟ್ಟು ತಿಂದಳ್ರಿ. ಮತ್ತೆ ಇದೇ ಥರ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.